ಧನಸ್ಸು ರಾಶಿಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಆಗಸ್ಟ್ ತಿಂಗಳಿನಲ್ಲಿ ಹೊಸ ಅವಕಾಶದಲ್ಲೇ ನಿಮಗಿದೆ ಅದೃಷ್ಟ. ಅದು ಯಾವ ರೂಪದಲ್ಲಿದೆ, ಹೇಗೇಗಿದೆ, ಯಾವ ರೀತಿಯಾದಂತಹ ಶುಭ ಅಶುಭ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಧನಸ್ಸು ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ನೋಡೋಣ ಬನ್ನಿ. ನೋಡು ನೋಡಿ ಧನಸ್ಸು ರಾಶಿಯವರಿಗೆ ಈ ತಿಂಗಳಿನಲ್ಲಿ ತಿಂಗಳ ಪ್ರಾರಂಭದಲ್ಲಿ ನಿಮಗೆ ಹೊಸ ಹೊಸ ಕೆಲಸಗಳು ಬರುತ್ತೆ. ನೀವು ಉದ್ಯಮವನ್ನು ಮಾಡೋರಾಗಿರ್ಬೋದು, ಅಥವಾ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಮನೆಯಲ್ಲೇ ಕುಳಿತುಕೊಂಡು ಕೆಲಸ ಮಾಡುವಂಥ ವ್ಯಕ್ತಿಗಳು ಕೂಡ ಆಗಿರ್ಬೋದು, ಮಹಿಳೆಯರು ಕೂಡ ಆಗಿರ್ಬೋದು. ಅಂಥವರಿಗೆ ಯಾವತ್ತು ನೀವು ಹೊಸ ಪ್ರಯತ್ನವನ್ನು ಮಾಡಿ ಹೊಸ ಅವಕಾಶಗಳಿಗೆ ನೀವು ಹುಡ್ಕೊಳ್ತಾ ಹೋಗ್ತಿರೋ ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಈ ತಿಂಗಳಿನಲ್ಲಿ ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ನಿಮಗೆ ಸಾಲೋದಿಲ್ಲ. ಹಾಗಾಗಿ ನೀವು ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ಪ್ರಯತ್ನದಲ್ಲೇ ಇರಬೇಕು. ಯಾಕೆಂದರೆ ಪ್ರಯತ್ನ ಮಾಡಲಿಲ್ಲ ಅಂದರೆ ಫಲ ಇಲ್ಲ. ಹಾಗಾಗಿ ಭಾಳಷ್ಟು ನೀವು ಅದೃಷ್ಟವನ್ನೇ ಅವಲಂಬಿಸೋಕ್ಕೆ ಹೋಗಬೇಡಿ, ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ಹೋಗೋಕ್ಕೆ ಹೋಗಬೇಡಿ. ನೀವು ನಿಮ್ಮ ಕೆಲಸವನ್ನು ಮಾಡ್ತಾ ಹೋಗಿ, ನಿಮಗೆ ಅದೃಷ್ಟ ಬರುತ್ತೆ. ಕೆಲಸದಲ್ಲೇ ದೇವರನ್ನು ನೋಡಿ ನಿಮಗೆ ಲಾಭವಾಗುತ್ತದೆ. ಮತ್ತು ತಿಂಗಳ ಪ್ರಾರಂಭದಲ್ಲೇ ಉತ್ತಮ ಹೊಸ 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 ಅವಕಾಶಗಳು ಬರ್ತದೆ ಮತ್ತು ಉತ್ತಮವಾದಂಥ ಜೀವನವನ್ನು ನಡೆಸುತ್ತೀರಾ ಮತ್ತು ಉತ್ತಮವಾದಂಥ ದಾರಿ ಅನ್ನೋದು ನಿಮಗೆ ಸಿಗುತ್ತೆ. ಹಣ ಮಾಡುವಂಥ ದಾರಿ ಅದು ಒಳ್ಳೆ ಮಾರ್ಗದಾಗಿರುತ್ತೆ, ಒಳ್ಳೆಯ ಮಾರ್ಗದಾಗಿರುತ್ತೆ. ಮತ್ತು ಬಾಕಿ ಉಳಿದಿರೋ ಹಣ ಮರುಪಾವತಿಯಾಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಎಷ್ಟೋ ದಿನಗಳಿಂದ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ಯಾವುದೋ ಒಂದು ಅನಶ್ ಅನವಶ್ಯಕವಾದಂಥ ಕಾರ್ಯದಿಂದ ಅದು ನಿಂತು ಹೋಗ್ಬಿಟ್ಟಿದಪ್ಪ ಅಂತ ಹೇಳಿದ್ರೆ ಅಂಥವರಿಗೂ ಕೂಡ ಅಷ್ಟೇ ವಿಶೇಷವಾದಂಥ ನಿಂತು ಹೋದಂತಹ ಎಲ್ಲ ಕೆಲಸವೂ ಕೂಡ ಅದು ಈ ತಿಂಗಳಿನಲ್ಲಿ ನೆರವೇರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ವಿಶೇಷವಾಗಿ ನೋಡೋದಾದರೆ ಬಟ್ಟೆ ಸಂಬಂಧಪಟ್ಟಂತಹ ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೆ ಈ ತಿಂಗಳಿನಲ್ಲಿ ಹೊಸ ಹೊಸ ಹಾಗೂ ಲ ಅವಕಾಶಗಳು ದೊರೆಯುವಂತಹ ಸಾಧ್ಯತೆ ಇದೆ. ಮತ್ತು ಜವಳಿ ಉದ್ಯಮವನ್ನು ಮಾಡುವಂತಹ ವ್ಯಕ್ತಿಗಳಿಗೆ ವಿಶೇಷವಾದಂತಹ ಫಲಗಳನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಕೆಲವು ಸ್ಪೇರ್ಸ್ಗಳನ್ನು ಮಾಡ್ತಾ ಇರ್ತೀರ ನೋಡಿ, ಅಥವಾ ಕೆಲವು ಮ್ಯಾನುಫ್ಯಾಕ್ಚರ್ಗಳನ್ನು ಮಾಡಿ ಇನ್ನೊಬ್ಬರಿಗೆ ಮಾರಾಟ ಮಾಡ್ತಾ ಇರ್ತೀರಲ್ಲ, ಅಂಥವರಿಗೂ ಕೂಡ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಕೆಲಸಕ್ಕಾಗಿ ಬಹಳಷ್ಟು ರೀತಿಯಾದಂಥ ಶ್ರಮವನ್ನು ವಹಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನೆಲ್ಲ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವು ಹಿಡಿದಿರ್ತಕ್ಕಂತಹ ಕೆಲಸವನ್ನು ಪೂರ್ಣಗೊಳ್ಳೋವರೆಗೂ ಅದನ್ನು ಇನ್ನೊಂದು ಕೆಲಸಕ್ಕೆ ನೀವು ಅವಲಂಬನೆ ಆಗಲಿಕ್ಕೆ ಹೋಗಲ್ಲ. ಮತ್ತು ಭಾಳಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತೀರ, ಆ ಪ್ರಯತ್ನದಿಂದ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಇಡೀ ಹತ್ತನೇ ಮನೆಯಲ್ಲಿ ಸ್ವಲ್ಪ ಕೇತು ಇರೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ಸ್ವಲ್ಪ ಆಸಕ್ತಿಯನ್ನು ಕಡಿಮೆ ಮಾಡ್ತಾನೆ ನಿಮಗೆ. ಕೇತುವಿನ ಪ್ರಭಾವದಿಂದ ಸ್ವಲ್ಪ ಮನಸ್ಸು ವಿಚಲಗೊಳ್ಳುವಂತಹ ಸಾಧ್ಯತೆ ಇದೆ, ಸ್ವಲ್ಪ ನಾನಾ ರೀತಿಯಾದಂತಹ ದ್ವಂದ್ವ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಕೇತು ಸ್ವಲ್ಪ ನಿಮಗೆ ಅಲಾಸೀನತೆ, ಉದಾಸೀನತೆ ತೋರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ನೀವು ಪರಿಹಾರ ಏನು ಮಾಡ ಏನಪ್ಪ ಮಾಡಬೇಕು ಅಂದರೆ ವಿಶೇಷವಾಗಿ ಗಣೇಶನನ್ನು ಆರಾಧನೆಯನ್ನು ಮಾಡಬೇಕು. ಓಕೆನಾ? ವಿಘ್ನ ನಿವಾರಕ ಗಣೇಶನನ್ನು ಆರಾಧನೆ ಮಾಡಿ ಅಥವಾ ಸುಬ್ರಹ್ಮಣ್ಯನನ್ನು ಆರಾಧನೆಯನ್ನು ಮಾಡಿದರೆ ಅಥವಾ ಶಿವನನ್ನು ಆರಾಧನೆಯನ್ನು ಮಾಡಿದರೆ ಕೇತುವಿನಿಂದ ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ನಿಮಗೆ ಬರುವುದಿಲ್ಲ. ಹಾಗಾಗಿ ಕೇತುವಿನಿಂದ ಆರಾಧನೆಯನ್ನು ಮಾಡಿ. ಆ ಓಂ ಅಥವಾ ಇದು ಯಾ ನಿಮ್ಗೆ ಯಾವುದು ಪೂಜೆ ಮಾಡೋಕ್ಕೂ ಟೈಮ್ ಇಲ್ಲ ಅಂತ ಹೇಳಿದ್ರೆ ಓಂ ನಮೋ ಕೇತು ಕೇತುವೇ ನಮಃ ಅಂತ ಹೇಳಿ ನೂರ ಎಂಟು ಬಾರಿ ಹೇಳಿ ನೀವು ಕೆಲಸವನ್ನು ಪ್ರಾರಂಭ ಮಾಡಿದರೂ ಕೂಡ ನಿಮಗೆ ಕಾರ್ಯಸಿದ್ಧಿಯಾಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಮಾತನಾಡುವಾಗ ಸ್ವಲ್ಪ ನಿಮ್ಮ ನಿಮ್ಮಲ್ಲಿ ನೀವು ಸ್ವಲ್ಪ ಹಿಡಿತವನ್ನು ಇಟ್ಟುಕೊಳ್ಳಬೇಕು. ಏಕೆಂದರೆ ಏನೇ ಮಾತಾಡಿದ್ರೂ ಕೂಡ ನೇರವಾಗಿ ಮಾತನಾಡಿ ನೀವು ಸಿಕ್ಕಾಕೊಳ್ಳುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅಂಥ ಒಂದು ಸಮ ಒಂದು ಅಂಥ ಒಂದು ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳನ್ನು ನಡೆಸೋರಾಗಿರ್ಬೋದು, ಸಣ್ಣ ಪ್ರಮಾಣದಲ್ಲಿ ವ್ಯಾಪಾರ ವ್ಯವಹಾರವನ್ನು ಮಾಡಿ ಮಾಡೋರಾಗಿರ್ಬೋದು, ಅಥವಾ ಗುರುಗಳೇ ನಾನು ಒಂದು ಹೂವನ್ನು ಮಾರಾಟ ಮಾಡ್ತೀನಿ, ಗುರುಗಳೇ ನಾನೊಂದು ಬೇಕ್ರಿ ಅಂಗಡಿ ಇಟ್ಕೊಂಡಿದ್ದೀನಿ, ಅಥವಾ ಒಂದು ಸಣ್ಣ ಸಣ್ಣ ರೀತಿಯಾದಂಥ ಉದ್ಯಮ ಮಾಡುವಂಥ ವ್ಯಕ್ತಿಗಳಿಗೆ ನೀವು ವಿಶೇಷವಾಗಿ ಧನಸ್ಸು ರಾಶಿಯವರಾಗಿದ್ದರೆ ನಿಮಗೆ ಉತ್ತಮವಾದಂಥ ವ್ಯಾಪಾರದಲ್ಲಿ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಯಾವುದೇ ರೀತಿಯಾದಂಥ ಅನಾನುಕೂಲ ಅನ್ನೋದು ನಿಮಗೆ ಬರೋದಿಲ್ಲ. ನಿಮ್ಮ ಕೆಲಸ ಕಾರ್ಯ ಎಲ್ಲವೂ ಕೂಡ ಸರಾಗವಾಗಿ ಸಾಗ್ತಾ ಹೋಗುತ್ತೆ. ಮತ್ತು ಅದರ ಜೊತೆಗೆ ಬೇರೆ ಇನ್ಕಮನ್ನು ಹುಡುಕೊಳ್ಳ ಹುಡುಕ್ಲಿಕ್ಕೆ ಹೋಗ್ತೀರಾ, ಅದು ನಿಮಗೆ ಉತ್ತಮವಾದಂಥ ಯಶಸ್ಸನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಸ್ವಲ್ಪ ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ತೊಂದರೆ ಬರುವಂಥ ಸಾಧ್ಯತೆ ಇದೆ. ಸ್ವಲ್ಪ ಮನೆಯಲ್ಲಿ ಅಶಾಂತಿ ಆಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮನೆಯಲ್ಲಿ ಸ್ವಲ್ಪ ಅಶಾಂತಿಯ ಅಶಾಂತಿ ಆಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ದೌರ್ಬಲ್ಯಗಳನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನವನ್ನು ಹೆಚ್ಚು ವಹಿಸಬೇಕು. ಓಕೆನಾ? ಸ್ವಲ್ಪ ಮನೆಯಲ್ಲಿ ಅಶಾಂತಿಯ ವಾತಾವರಣವೂ ಕೂಡ ಇರುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಆದಷ್ಟು ನೀವು ನಿಮ್ಮ ಮನೆಯಲ್ಲಿ ಎಷ್ಟು ನೀವು ಶಾಂತವಾಗಿರ್ತೀರೋ ಅಷ್ಟು ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯು ಕೂಡ ಶಾಂತವಾಗಿರುತ್ತೆ. ಹಾಗಾಗಿ ಆ ಶಾಂತತೆಯನ್ನು ನಿಮ್ಮ ಮನೆಯಲ್ಲಿ ನೀವು ಕಾಪಾಡಿಕೊಳ್ಳಿಲ್ಲ ಅಂದರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಮಕ್ಕಳೊಟ್ಟಿಗೆ ಮತ್ತು ತಂದೆ ಒಟ್ಟಿಗೆ ನೀವು ಪ್ರತಿನಿತ್ಯ ತಿಂಗಳ ಪೂರ್ತಿ ಜಗಳ ಆಡುವಂಥ ಸಂದರ್ಭಗಳು ಬರುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ವ್ಯಾಪ ವ್ಯಾಸಂಗವನ್ನು ಮಾಡುವವರಿಗೆ ಉತ್ತಮವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ಆರ್ಥಿಕವಾಗಿ ತಿಂಗಳ ಮಧ್ಯದಲ್ಲಿ ಸ್ವಲ್ಪ ಆರ್ಥಿಕವಾಗಿ ಹಣ ವ್ಯಯ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ಮತ್ತು ವಿಶೇಷವಾಗಿ ಸ್ವಲ್ಪ ಆರ್ಥಿಕ ಬಲ ಅನ್ನೋದು ಸ್ವಲ್ಪ ತಿಂಗಳ ಮಧ್ಯದಲ್ಲಿ ಸ್ವಲ್ಪ ವೇರಿಯೇಷನ್ ಆಗುವಂಥ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಮತ್ತು ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ವಿಶೇಷವಾಗಿ ನೀವು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಂಥ ಸಾಧ್ಯತೆ ಇದೆ. ಮತ್ತು ತಿಂಗಳ ತಿಂಗಳಲ್ಲಿ ಒಂದು ಬಾರಿ ಹೋದರೆ ಸಾಕು. ಮತ್ತು ಅನಾವಶ್ಯಕವಾದಂಥ ದೂರ ಪ್ರಯಾಣ ಅವಶ್ಯಕತೆ ಇಲ್ಲ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನೀವು ದೂರ ಪ್ರಯಾಣವನ್ನು ತಿಂಗಳಲ್ಲಿ ಒಮ್ಮೆ ಮಾತ್ರ ಹೋಗಿ, ಅಥವಾ ನಿಮ್ಮ ಕೆಲಸ ಉದ್ಯೋಗ ಇದ್ದರೆ ಮಾತ್ರ ಹೋಗಿ, ಅನಾವಶ್ಯಕವಾದಂಥ ದೂರ ಪ್ರಯಾಣ ಬೇಡ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ರಾಹುವಿನ ಪ್ರಭಾವ, ಸ್ವಲ್ಪ ವಾಹನದ ಅಪಘಾತಗಳ ಸೂಚನೆಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಅವಶ್ಯಕವಿದ್ದರೆ ಮಾತ್ರ ದೂರ ಪ್ರಯಾಣವನ್ನು ಮಾಡಿ, ನಿಮ್ಮ ಕೆಲಸಕ್ಕಲ್ಲ, ಕೆಲಸ ಬಿಟ್ಟು ಬೇರೆದಕ್ಕೂ ನೀವು ಹೋಗೋಕ್ಕೆ ಹೋಗ್ತೀರಾ. ಹಾಗಾಗಿ ದೂರ ಪ್ರಯಾಣವನ್ನು ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗಾಗಿ ಗಣೇಶನನ್ನು ಆರಾಧನೆಯನ್ನು ಮಾಡಿಬಿಟ್ಟು ಅಥವಾ ಗಣೇಶನಿಗೆ ಒಂದು ಗರಿಕೆ ಹುಲ್ಲನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿಬಿಟ್ಟು ನಂತರ ನೀವು ಆ ದೂರ ಪ್ರಯಾಣವನ್ನು ಮಾಡಿದರೆ ನಿಮಗೆಲ್ಲವೂ ಕೂಡ ಶುಭವಾಗುತ್ತೆ. ಮತ್ತು ಸ್ವಲ್ಪ ನಿತ್ಯ ಅರಿಶಿಣ ಕುಂಕುಮದ ತಿಲಕವನ್ನು ಇಟ್ಕೊಂಡು ಹೋಗಿ, ನಿಮ್ಮ ಎಲ್ಲ ಕೆಲಸ ಕಾರ್ಯವೂ ಕೂಡ ಕಾರ್ಯಸಿದ್ಧಿಯಾಗುತ್ತೆ ಮತ್ತು ಯಾವುದೇ ರೀತಿಯಾದಂತಹ ಕಷ್ಟ ಅನ್ನೋದು ನಿಮಗೆ ಬರೋದಿಲ್ಲ. ಹಾಗಾಗಿ ಧನಸ್ಸು ರಾಶಿಯವರು ಈ ಒಂದು ರೆಮಿಡಿಯನ್ನು ಫಾಲೋ ಮಾಡಿ, ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರಿ ಓಂ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರಿ ಓಂ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಒಳ್ಳೆಯದಾಗಲಿ. ಹರಿ.